ಬೇಲೂರು ಪಟ್ಟಣದ ಪಂಪ್ ಹೌಸ್ ರಸ್ತೆಯ ಅಬಕಾರಿ ಕಚೇರಿಯಲ್ಲಿ ವಿವಿಧ ಪ್ರಕರಣಗಳಲ್ಲಿ ವಶಪಡಿಸಿಕೊಂಡಿರುವ ಸುಮಾರು 1 ಲಕ್ಷ ಮೌಲ್ಯದ ಮದ್ಯವನ್ನು ನಾಶಪಡಿಸಲಾಯಿತು. ನಂತರ ಮಾತನಾಡಿದ ಅಬಕಾರಿ ಇಲಾಖೆಯ ಉಪನಿರೀಕ್ಷಕರಾದ ವಿಜಯಕುಮಾರ್, ತಾಲೂಕಿನಾದ್ಯಂತ ಸುಮಾರು 26 ಪ್ರಕರಣಗಳು ಹಾಗೂ ಪೊಲೀಸ್ ಇಲಾಖೆಗೆ ಸಂಬಂಧಪಟ್ಟಂತೆ ವಿವಿಧ ಪ್ರಕರಣಗಳಿಗೆ ಒಳಪಟ್ಟಂತ ಸುಮಾರು 1 ಲಕ್ಷ ಮೌಲ್ಯದ ಮದ್ಯವನ್ನು ವಶಪಡಿಸಿಕೊಳ್ಳಲಾಗಿತ್ತು. ಇದರಲ್ಲಿ ಸುಮಾರು 344 ಲೀಟರ್ ಮದ್ಯ, 12 ಲೀಟರ್ ಕಳ್ಳಬಟ್ಟಿ ಹಾಗೂ 65 ಲೀಟರ್ ಬೆಲ್ಲದ ಕೊಳೆಯನ್ನ ನಾಶಪಡಿಸಲಾಗ್ತಾ ಇದೆ ಎಂದರು. ಈಗಾಗಲೇ ಪ್ರತಿ ವಾರವೂ ಸಹ ನಮ್ಮ ಅಬಕಾರಿ ಇಲಾಖೆಯಿಂದ ಎರಡು ತಂಡಗಳೊಂದಿಗೆ ದೂರು ಬಂದ ಗ್ರಾಮಗಳಿಗೆ ತೆರಳಿ ಮದ್ಯವನ್ನ ವಶಪಡಿಸಿಕೊಂಡು ಅವರ ಮೇಲೆ ಪ್ರಕರಣ ದಾಖಲಿಸಲಾಗ್ತಾ ಇದೆ. ಪ್ರತಿ ಮದ್ಯದ ಅಂಗಡಿಗಳಲ್ಲಿ ನಿಗದಿತ ದರದ ಬೆಲೆ ಹಾಗೂ ಸ್ವಚ್ಛತೆಗೆ ಆದ್ಯತೆ ನೀಡಲು ಸೂಚಿಸಲಾಗಿದೆ. ಸಮಯಕ್ಕಿಂತ ಮೊದಲೇ ಬಾಗಿಲು ತೆರೆದಂತ ಅಂಗಡಿಗಳ ಮೇಲೆ ಪ್ರಕರಣ ದಾಖಲಿಸಲಾಗುವುದು ಅಂತ ಎಚ್ಚರಿಕೆ ನೀಡಿದರು. ಈ ಸಂದರ್ಭದಲ್ಲಿ ಅಬಕಾರಿ ಇಲಾಖೆಯ ನಿರೀಕ್ಷಕರಾದ ದೀಪಕ್ ಎಸ್, ಚಂದನ, ರಾಜು ಮತ್ತು ತಾಲೂಕು ಕಂದಾಯ ಇಲಾಖೆಯ ಶಿರ್ಸ್ತೇದಾರ್ ಉಪಸ್ಥಿತರಿದ್ದರು.
ಸರ್, ಒಂದು ನಿಮಿಷ ಇದೆ, ತೆಗಿತೀನಿ. ಅಯ್ಯಪ್ಪ ಬಂದಿದ್ದೀನಿ ಅಂತ ಮೊದಲೇ ಹೇಳಿದ್ರೆ ಅಷ್ಟೆಲ್ಲ ಮಾತಾಡಿ ಗಾಡಿ ನೋಡ್ಕೊಂಡ್ ಬಂದ್ನಲ್ಲ ಅವಾಗ. ಈ ಸತಿ ನಾವು ಡಿಸ್ಟ್ರಕ್ಷನ್ ಮುಗ್ದೋಗ್ಬಿಡೋದ್ರಿ. ಪಾಪ ಅವ್ರು ಬಂದು ಒಳಗೆ ಕೂತಾರೆ, ಅವರು ಡಾಕ್ಟರ್ ಇದ್ರಲ್ಲ, ಯಾರೋ ಮಾತಾಡ್ತಾರೆ.
ಮಾಡ್ತೀನಿ.
ಅಲ್ಲ,
ಕಟ್ ಮಾಡಿ ಮಾಡ್ತದೆ.
ತಹಸೀಲ್ದಾರ್ ಮೇಡಮ್.
ನಿಂದು.
ಎಲ್ಲ ದೀಪಕ್ ಅಂತ ಬಂದಿದೆ.
ಅವಾಗಲೇ ಪ್ರೂವ್ ಮಾಡ್ಬೋದಾಗಿತ್ತು.
ನಾವು ಅಷ್ಟು ಡೆಸ್ಟ್ರಾಯ್ ಮಾಡೇ ಹೋಗೋದು ನಾವು ಇವತ್ತು.
ನಾನು ಅವ್ರಿಗೂ ಗಾಳಿ ಕೈ ಅಂತ.
ನೋಡು, ಈ ಕಡೆ ಕೊಡಿ, ಮತ್ತೆ ಅಲ್ಲಿ ಗ್ಲಾಸ್ ಇದಾಗುತ್ತೆ.
ತಗೊಂಡು ಇದು ಟೆಟ್ರಾ ಪ್ಯಾಕ್ ನೋಡಿ, ಹಿಂಗೆ ಇಟ್ಕೋಬೇಕು ಹುಷಾರಾಗಿ.
ಸರ್, ಇನ್ನೇ ಚಾಕ್ ಥರ.
ಮಾನ್ಯ ಉಪಾಯುಕ್ತರು ಹಾಸನ ಜಿಲ್ಲೆಯವರ ಆದೇಶದ ಮೇರೆಗೆ ಈ ಬೇಲೂರು ತಾಲೂಕಿನಾದ್ಯಂತ ಈ ಒಂದು ಇದು ಅಮಾನತು ಜಪ್ತುಪಡಿಸಿಕೊಂಡಂಥ ಮದ್ಯವನ್ನು ಮುಟ್ಟುಗೋಲು ಹಾಕ್ಕೊಂಡು ಅದನ್ನು ನಾಶಪಡಿಸೋದಕ್ಕೆ ಆದೇಶ ನೀಡಿರುತ್ತಾರೆ. ಒಟ್ಟು 26 ಪ್ರಕರಣಗಳಲ್ಲಿ 244 ಲೀಟ್ರ್ ಮದ್ಯ, 12 ಲೀಟ್ರ್ ಕಳ್ಳಬಟ್ಟಿ ಸರಾಯಿ, 62.5 ಲೀಟ್ರ್ ಬೆಲ್ಲದ ಕೊಳೆ ಇವನ್ನು ಮತ್ತು ಪೊಲೀಸರಿಂದ ವರ್ಗಾವಣೆಗೆ ಬಂದ 14 ಪ್ರಕರಣಗಳ ಮದ್ಯವನ್ನು ಸಹ ಇವ್ರ ಜೊತೆ ಈಗ ಮಾನ್ಯ ತಹಶೀಲ್ದಾರ್ ಅವರ ಕಚೇರಿಯ ಶಿರಸ್ತೇದಾರ್ ಸಮಕ್ಷಮ ಮತ್ತು KSPCL depot ಹಾಗೂ ನಮ್ಮ ಅಬಕಾರಿ ಅಧಿಕಾರಿಗಳ ಸಮಕ್ಷಮ ಈ ದಿನ ನಾಶಪಡಿಸಿದೆ.
ಬಾಕ್ಸ್ ಎಳಕಾದ ಇನ್ನೇ ಹತ್ತಿದ್ದೀರ ಕಟ್ಟೆ ಮೇಲೆ.
ಮಂಗಳೂರಿನ ಪ್ರಖ್ಯಾತ ಐಡಿಯಲ್ ಐಸ್ ಕ್ರೀಂ ಇದೀಗ ಚಿಕ್ಕಮಗಳೂರು ಜಿಲ್ಲೆಯಲ್ಲಿಯೂ ಲಭ್ಯ. ಮೂಡಿಗೆರೆಯಲ್ಲಿ ಮೊಟ್ಟ ಮೊದಲ ಬಾರಿಗೆ ಪ್ರಾರಂಭವಾಗಿದೆ ಐಡಿಯಲ್ ಐಸ್ ಕ್ರೀಂ ಮಳಿಗೆ. ನಮ್ಮಲ್ಲಿ ಎಲ್ಲ ವಿಧವಾದ ಐಡಿಯಲ್ ಕಂಪನಿಯ ಐಸ್ ಕ್ರೀಂಗಳು ದೊರೆಯುತ್ತೆ. ಎಲ್ಲ ಶುಭ ಸಮಾರಂಭಗಳಿಗೆ ಐಡಿಯಲ್ ಐಸ್ ಕ್ರೀಂಗಳನ್ನು ಒದಗಿಸಲಾಗುತ್ತದೆ. ರುಚಿಯಾದ ಐಡಿಯಲ್ ಐಸ್ ಕ್ರೀಂ ಸವಿಯಲು ಭೇಟಿ ನೀಡಿ Galaxy ice cream, More super market ಮುಂಭಾಗ, ಕೆಎಂ ರಸ್ತೆ, ಮೂಡಿಗೆರೆ. ಮೊಬೈಲ್ ನಂಬರ್ 9448156908 ಅಥವಾ 9482927293.
ಇದು public impact, ಜನಶಕ್ತಿಯೇ ನಿರ್ಣಾಯಕ.